ಮಹಾನ್ ಭಾವರು 22ನೇ ತಾರೀಕು ಒಂದು ಬಂದ್ ಕರೆ ಕೊಡ್ತಾರೆ. ಆ ಬಂದ್ ಕರೆ ಕೊಟ್ಟು ವಿನೋಬ ಕಾಲೋನಿ ಮುಂದೆ ಜನಗಳೆಲ್ಲ ಸೇರಿಸ್ಬಿಟ್ಟು ಬಾಯಿಗೆ ಬಂದಂಗೆ ಬಯಸ್ತಾರೆ. ಅದನ್ನ ಒಂಚೂರು ಅರ್ಥ ಮಾಡ್ಕೋಬೇಕು. ನಮ್ಮ ವಿನೋಬ ಕಾಲೋನಿ ಎಲ್ಲ ಜನಪದಿ ಇಲ್ಲ ನಮ್ಮ ಅಂದ್ರು ಅಣ್ಣ ತಮ್ಮಂದ್ರು. ಒಂದು ವಿಚಾರ ತಮ್ಮಲ್ಲಿ ಹೇಳಕ್ ಇಷ್ಟ ಬೀಳ್ತೀನಿ ನೋಡಿ. ನಮ್ಮ ಸುಧಾಕರಣ್ಣ ದಲಿತ ಇರೋದೇ ಆಗಿದ್ದಿದ್ರೆ ಒಂದು 4-5 ತಿಂಗಳಿಂದ 25 ಲಕ್ಷ ಅಂಗನವಾಡಿಗೆ ಬಂದಿತ್ತು. ಅಂಗನವಾಡಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಆಗಿತ್ತು. ಸರಿ, ನಾನು ನಮ್ಮ ಹಿರಿಯ ಮುಖಂಡರು ದಲಿತ ನಮ್ಮ ಕಾಲೋನಿ ಹಿರಿಯ ಮುಖಂಡರ ಹತ್ರ ಡಿಸ್ಕಸ್ ಮಾಡಿದಾಗ, ಚರ್ಚೆ ಮಾಡಿದಾಗ 25 ಲಕ್ಷ ಆಗೋದಿಲ್ಲ, ಹಿಂದ್ಗಡೆ ಸಮುದಾಯ ಭವನ ಇದೆ, ಅದನ್ನು ಕಟ್ಬೇಕಪ್ಪ, ಈಗ ಮಿನಿಸ್ಟರ್ ಆಗಿದಾರಲ್ಲ ಅವ್ರ ಹತ್ರ ನೀವೆಲ್ಲ ಹೋಗ್ಬಿಟ್ಟು ಕೇಳ್ಬಿಟ್ಟು ಇನ್ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಕಟ್ಟೋದಕ್ಕೆ ಪ್ಲಾನ್ ಮಾಡಪ್ಪ ಅಂತ ಹೇಳಿದಾಗ, ಸರಿ ಆಯ್ತಣ್ಣ, ನಾವೆಲ್ಲರೂ ನಾಳೆ ವಿನೋಬ ಕಾಲೋನಿ ಸೇರ್ಕೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ನಮ್ಮ ಗಂಗಮ್ಮ ದೇವಸ್ಥಾನ ಮುಂದ್ಗಡೆ ಎಲ್ಲ ಸೇರ್ಕೊಂಡ್ವು. ಸೇರ್ಕೊಂಡಿದ್ದಾಗ ಅವರೆಲ್ಲ ಡಿಸ್ಕಸ್ ಎಲ್ಲ ಮಾಡಿದಾಗ ಚರ್ಚೆ ಮಾಡಿ ಮತ್ತೆ ನಾನು ಅಣ್ಣಾಗ ಅಲ್ಲಿನ ದೂರವಾಣಿ ಸಂಖ್ಯೆ ಮಾತಾಡಿದೆ, ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಮಾತಾಡಿದೆ. ಅಣ್ಣ, ನೀವ್ ಹಾಕಿರೋ 25 ಲಕ್ಷ ಅಂಗನವಾಡಿಗೆ ಇಲ್ಲಿ ಆಗಲ್ಲಣ್ಣ, ಮೊದ್ಲಿಂದಾನು ನಮ್ಮ ಹಿಂದ್ಗಡೆ ಸಮುದಾಯ ಭವನ ಇದೆ, ಅದು ಕಟ್ಟಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹಿರಿಯ ಮುಖಂಡರೆಲ್ಲ ನಮ್ಮನ್ನು ಭೇಟಿ ಮಾಡ್ಬೇಕಂತ ಹೇಳಿದಾರೆ, ನಂಗೆ ಒಂದು ಕಾಲಾವಕಾಶ ಬೇಕಂತಾಗ ಇಮಿಡಿಯೇಟ್ಲಿ ಕೊಟ್ರು. ಇಮಿಡಿಯೇಟ್ಲಿ ನಾವೆಲ್ಲ ಹೋದ್ವು. ಇಮಿಡಿಯೇಟ್ಲಿ ನಾವೆಲ್ಲ ಹೋದಾಗ ಅವ್ರ ಹತ್ರ ಎಲ್ಲ ನಮ್ಮ ಹಿರಿಯ ಮುಖಂಡ್ರೆ, ನಮ್ಮ ಕಾಲೋನಿಲಿ ಏನಿದ್ದಾರೆ ನಮ್ಮ ಹಿರಿಯ ಮುಖಂಡ್ರೆಲ್ಲರ ಜೊತೆಲಿ ಹೋಗಿದ್ವಿಲ್ಲ, ಎಲ್ಲ ಹೋಗಿ ಮಾತಾಡ್ಕೊಂಡು ಅವ್ರ ಹತ್ರ ಎಲ್ಲ ನಾವು ಡಿಸ್ಕಸ್ ಮಾಡಿ ಅವ್ರು ಹೇಳಿದ್ರು, ಶ್ರೀನಿವಾಸ್ ನೋಡಿ ಎಲ್ಲ ನಮ್ಮ ಈ ವಿಚಾರದಲ್ಲಿ ಎಲ್ಲ ಇದಾರೆ, ನಮ್ಮ ದಲಿತ ಮುಖಂಡರೆಲ್ಲ ಇದಾರೆ, ನಮ್ಮ ಕಾಲೋನಿ ಮುಖಂಡರೆಲ್ಲ ಇದಾರೆ. ಅವಾಗ ಹೇಳಿದ್ರು, ಇದು 25 ಲಕ್ಷ ಸಾಕಾಗಲ್ಲ, ನನ್ಗೊಂದು ಕಾಲಾವಕಾಶ ಕೊಡಿ, ನಾನು ಮುಂದೆ ದಿನಗಳಲ್ಲಿ ನಾನು ಅದನ್ನ ಒಂದು ದೊಡ್ಡ ಮಾದರಿಯಾಗಿ ನಾನು ಇನ್ನೂ ಚೆನ್ನಾಗಿ ಕಟ್ಟೋದಕ್ಕೆ ನಾನು ಪ್ಲಾನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ಗೆ ಹೇಳಿರೋ ಮಾತು ನಿನ್ನೆ ನಡ್ಕೊಂಡ್ರು. ನಿನ್ನೆ ಕಿಶೋರ್ ವಿದ್ಯಾಭವನದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಆವತ್ತು ಒಂದು ಪ್ರೆಸ್ ಎಲ್ಲ ಹೇಳಿದ್ರು ಅಣ್ಣ ಅವರು, ಈ ತರ ವಿನೋಬ ಕಾಲೋನಿಗೆ ಅಂಗನವಾಡಿ ಸ್ಕೂಲ್ ಮತ್ತೆ ಸಮುದಾಯ ಭವನಕ್ಕೆ 1.5 ಕೋಟಿ ಹಾಕ್ಸಿದ್ದೀನಿ ಅಂತ ಹೇಳಿದ್ರು. ಸಂತೋಷ ಆಯ್ತು. ಮತ್ತೆ ರೋಡ್ಸ್ ಇವೆಲ್ಲ ಮಾಡಕ್ ಹೇಳಿದ್ರು. ಈ ತರ ಮಾಡೋ ಅಂತ ವ್ಯಕ್ತಿ ದಲಿತ ಇರೋದಿನ, ಅಂಬೇಡ್ಕರ್ ಇರೋದಿನ ಒಂಚೂರು ನಮ್ಮ ಇರೋ ಅಂತ ಹಿರಿಯ ಮುಖಂಡರು ಅದ್ರ ಬಗ್ಗೆ ತಿಳ್ಕೋಬೇಕು. ಅದ್ರ ಬಗ್ಗೆ ಯಾರು ದಲಿತ ವಿರೋಧಿ ಮಾಡ್ತಾ ಇದಾರೆ, ಯಾರು ಇದನ್ನ ರೆಬಲ್ ಮಾಡ್ತಾ ಇದಾರೆ, ಯಾರು ಇದನ್ನ ಸೃಷ್ಟಿ ಮಾಡ್ತಾರೆ ಅಂದ್ಬಿಟ್ಟು ತಮ್ಗೆ ಬಿಟ್ಟಿರೋದು. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದಿಲ್ಲ. ಎಲ್ಲ ನಾನು ಅಂತಂದ್ರೆ ಈಗ ಎಲ್ಲರೂ ನೀವು ಬೈದಿದ್ದೀರಾ, ನೀವು ಬೈದಿರೋದಕ್ಕೆ ನಿಮ್ಗೆ ಎಲ್ಲದಕ್ಕೂ ಒಳ್ಳೇದಾಗ್ಲಿ. ಎಲ್ಲದೂ ನಿಮ್ಮ ಪ್ರತಿಯೊಬ್ಬರು ಬೈದಿದ್ದೀರಾ, ಅದೆಲ್ಲ ನಾನು ಮೀಡಿಯಾದಲ್ಲಿ ನೋಡಿದೆ. ದಯವಿಟ್ಟು ನಿಮ್ಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಅರ್ಥ ಆಯ್ತಾ? ನಮ್ಮ ಗುರಿ ಇಷ್ಟೇ, ನಮ್ಮ ಗುರಿ ವಿನೋಬ ಕಾಲೋನಿ ಅಭಿವೃದ್ಧಿಯಾಗಿ ಆಗ್ಬೇಕು. ಇವತ್ತು 1.5 ಕೋಟಿ ಬರೀ ಸಮುದಾಯ ಭವನಕ್ಕೆ ಹಾಕ್ಸಿದ್ದಾರೆ, ಇನ್ನು ಮಿಕ್ಕಿದ್ದು ರೋಡ್ಸ್ ಇನ್ನ ಬಂದಿಲ್ಲ, ಬರುತ್ತೆ. ರೋಡು, ಚರಂಡಿ, ನೀರಿದ್ದು ಎಲ್ಲ ನೆಕ್ಸ್ಟ್ ಮಾಡ್ಕೊಡ್ತಾರೆ. ದಯವಿಟ್ಟು ನೀವೇನೇ ಅನ್ಕೊಳ್ಳಿ, ನಮ್ಮ ಗುರಿ ವಿನೋಬ ಕಾಲೋನಿ, ನಾವಿದೀವಿ, ನಾವೆಲ್ಲರೂ ಸೇರ್ಬಿಟ್ಟು ಒಂದು ವಿನೋಬ ಕಾಲೋನಿ ಅಭಿವೃದ್ಧಿ ತಗೊಂಡ್ ಬರೋದಕ್ಕೆ ಮುಂದೆ ಬರ್ತೀವಿ. ದಯವಿಟ್ಟು ನಾನು ಸುಧಾಕರ್ ರೆಡ್ಡಿ ಬೈತಿರೋದು ಎಲ್ಲರಿಗೂ ಒಂದು ಮನ್ ತಲುಸ್ತೀನಿ. ಇನ್ನ ಬೈರಿ, ನಿಮ್ಗೆ ಇನ್ನ ಒಳ್ಳೇದಾಗತ್ತಂದ್ರೆ ಬೈರಿ. ಇನ್ನು ಇರೋದು ದೇವ್ರು ಇರ್ತಾರೆ, ದೇವ್ರು ನೋಡ್ಕೋತಾರೆ. ಬಟ್ ನಾವು ಏನ್ ಹೇಳಿದ್ರು ನಿಮ್ಗೆ ಕಟ್ಟಿದರೆ ಕಾಣಿಸುತ್ತಲ್ಲ, ನೀವ್ ಯೋಚನೆ ಮಾಡಿ. ಈಗ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ ರಾಜಪ್ಪ ಅವ್ರೆ. ಈಗ ನಮ್ಮ ಕಾಲೋನಿಯಲ್ಲಿ ಯಾರೋ ಒಬ್ಬ ಹುಡುಗನ ಕರ್ಕೊಂಡು ಹೋಗಿದ್ರು ಅಂತ ಹೇಳಿದ್ರು. ಆ ಹುಡುಗನ ಬಿಡಿ ಅಂತ ಹೇಳಿದ್ ಯಾರು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಫೋನ್ ಇದೆ, ಇದು ತೋರಿಸ್ತೀನಿ. ಇದ್ರಲ್ಲಿ ನಿಮ್ಗೆ ಯಾರಿಗೆ ಫೋನ್ ಮಾಡಿದೀನಿ, ಯಾರು ಬಿಡಕ್ ಕೇಳಿದೀನಿ, ಯಾಕೆ ನಮ್ಮ ಕಾಲೋನಿ ಹುಡುಗನ ಕರ್ಕೊಂಡು ಹೋಗಿರ ಅಂತ ಹೇಳ್ಬಿಟ್ಟು ನಾನ್ ಬಿಡಿಸಿದ್ದು. ನಮ್ಮ ಕಾಲೋನಿ ಹುಡುಗನ ಫಸ್ಟ್ ಬಿಟ್ಬಿಡಿ ಕಾಲೋನಿ ಮುಂದೆ. ನಮ್ಮ ಕಾಲೋನಿಯಿಂದ ಹುಡುಗರೆ ನನಗೆ ಕಾಲ್ ಮಾಡಿ ಹೇಳಿದ್ರು, ನಮ್ಮ ಹುಡುಗನ ಈ ತರ ಇಟ್ಕೊಂಡು ಹೋಗಿದ್ರೆ ಅಂತ ಹೇಳಿ ನಾನು ಇಮಿಡಿಯೇಟ್ಲಿ ಫೋನ್ ಮಾಡ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿ ಫೋನ್ ಮಾಡ್ಬಿಟ್ಟು ಅವ್ರನ್ನ ಬಿಡಕ್ ಕೇಳಿದ್ದೀನಿ. ಹಾಗಾದ್ರೆ ನಾವು ಕಾಲೋನಿ ಇಟ್ಟಿಲ್ವಾ? ಈಗ ಹೇಳ್ತಾರೆ ಇವರೆಲ್ಲ ಕಾಲೋನಿಗೆ ಬರ್ಲಿ ನೋಡೋಣ ಅಂತ ಹೇಳ್ಬಿಟ್ಟು. ಸರಿ, ಕಾಲೋನಿಗೆ ಬಂದ್ರೆ ನೋಡೋಣ ಅಂತ ಹೇಳಿದ್ರೆ, ಹಾಗಾದ್ರೆ ನಿಮ್ಮ JK side ಬರೋದಿಲ್ಲ ಕಾಲೋನಿಗೆ? ಹಾಗಾದ್ರೆ ನಾವೇನ್ ಕಾಲೋನಿಲಿ ಹುಟ್ಟಿಲ್ವಾ? ನೀವ್ ಹೇಳ್ದಾಗ ನಾವ್ ಹೇಳ್ಬೋದಲ್ಲ. ಬಟ್ ಆದ್ರೆ ಆ ರೀತಿ ನಾವ್ ಯಾವತ್ತೂ ಬಳಸಲ್ಲ. ನೀವ್ ಹೇಳ್ದಂಗ ನಾವ್ ಯಾವತ್ತು ಹೇಳಕ್ ಹೋಗೋದಿಲ್ಲ. ಪ್ರತಿಯೊಂದ್ರು ಹೇಳ್ತಾರೆ ಬರ್ಲಿ ಈ ಸತಿ ಕಾಲೋನಿಗೆ. ಹೌದಪ್ಪ, ಅವ್ರು ಬರೋದ್ ಬೇಡ, ಇವ್ರು ಬರ್ತಾರಾ? ಹಾಗಾದ್ರೆ ನಾವ್ ಇನ್ನೊಬ್ಬ ಕಾಲೋನಿ ಹುಟ್ಟಿಲ್ವಾ? ನಾವೇನ್ ದಲಿತ್ರಲ್ವಾ? ಹಾಗಾದ್ರೆ ನಾವು ನೀವ್ ಹೇಳ್ದಾಗ ನಾವ್ ಹೇಳ್ಬೋದಲ್ಲ, ಬರ್ಲಿ ನಾವು ನೋಡ್ಕೋತೀವಂತ. ಆದ್ರೆ ಆ ಮಾತು ಬಳಸೋದ್ ನಾವು ಇಷ್ಟ ಇಲ್ಲ. ಆಯ್ತು, ಅವ್ರಿಗೆ ಬಿಟ್ಟಿರೋದೇ. ಯಾರು ಇದು ನಮ್ಮ ಅಭಿವೃದ್ಧಿ ಕಡೆ ಇದ್ದಾರೋ, ಯಾರು ನಮ್ಮ ಕಾಲೋನಿ ಅಭಿವೃದ್ಧಿ ಮಾಡ್ತಾರೋ ಮುಂದೆ ತಿಂಗಳು ಜನಗಳಿಗೆ ಗೊತ್ತಾಗತ್ತೆ. ಅದ್ ನಮ್ ಜನಗಳಿಗೆ ಬಿಟ್ಟಿರೋಂಥ ವಿಚಾರ. ನಮ್ ಸುಧಾಕರನ ಅಭಿವೃದ್ಧಿದಲ್ಲಿ ನಮ್ಗೆಲ್ಲರಿಗೂ ಮುಂದೆ ಇದು ಮಾಡ್ತಾರಲ್ಲ, ಅವ್ರನ್ನೇ ಒಪ್ಕೊಳ್ಳಿ. ಇದೇನು ಶಾಶ್ವತ, ಯಾರಿಗೂ ಶಾಶ್ವತ ಅಲ್ಲ. ನನ್ನ ಅಣ್ಣನೂ ಹೇಳಿದ್ದಾರೆ. ಬಟ್ ನಾಳೆ ದಿವಸ ನೀವು ಗೆಲ್ಬೋದು. ನೀವು ಗೆಲ್ದಾಗ ವರ್ಕ್ ಮಾಡಿ. ಈಗ 10 ವರ್ಷ ನಾನು ಒಂದು ಕ್ವಶನ್ ಹೇಳ್ತೀನಿ ನಮ್ಮ ಹಿರಿಯ ಮುಖಂಡರಿಗೆ. ಸರ್, JK Krishna Reddy ಅವರು 10 ವರ್ಷ ಅಧಿಕಾರದಲ್ಲಿದ್ರು. ಏನ್ ಸರ್ ವಿನೋಬ ಕಾಲೋನಿ ನಿಮ್ ಕೊಡುಗೆ? ಅದೊಂಚೂರು ನೀವು ಹೇಳ್ಬೇಕು. ಇಲ್ವಾ ಅವ್ರೇನ ಕೆಲಸಗಳು ಮಾಡಿದ್ರೆ ಬನ್ನಿ, ಜೊತೆಗೆ ಹೋಗೋಣ, ಡಿಸ್ಕಸ್ ಮಾಡೋಣ, ಚರ್ಚೆ ಮಾಡೋಣ. ಏನ್ 10 ವರ್ಷದಿಂದ ವಿನೋಬ ಕಾಲೋನಿಗೆ ಅವ್ರ ಕಡೆಯಿಂದ ಅನುಕೂಲ ಆಗಿದೆ, ಅಥವಾ 2 ವರ್ಷದಿಂದ ಅಧಿಕಾರ ಬಂದು 2 ವರ್ಷ ಆಯ್ತು, ಇಲ್ಲಿಂದ ಏನಾಗಿದೆ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡೋಣ. ಇದನ್ನು ಬಿಟ್ಟು ಸುಮ್ಮನೆ ಸಿಂಗ್ಲರ್ ಬೈಯೋದು ಮಾತಾಡೋದು ಇವೆಲ್ಲ ಸರಿ ಇಲ್ಲ. ದಯವಿಟ್ಟು ಇದೆಲ್ಲ ಕರೆಕ್ಟ್ ಅಲ್ಲ. ನಮ್ಮ ಹಿರಿಯ ಮುಖಂಡರಿಗೆ ದಯವಿಟ್ಟು ಒಂದು ಅರ್ಥ ಮಾಡ್ಕೊಂತೀನಿ. ನಾವು ಅಭಿವೃದ್ಧಿ ಕಡೆ ನೋಡಿ ಅಭಿವೃದ್ಧಿನ ತರಿಸಿ ಒಂದು ವಿನೋಬ ಮಾದರಿಯಾಗಿ ಮಾಡೋಣ. ಇಷ್ಟು.